ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಎಲ್ಲರನ್ನು ಕಾಪಾಡಪ್ಪ ತಂದೆ, ಎಲ್ಲರಿಗೂ ಒಳ್ಳೆಯದನ್ನು ಮಾಡು. ಸರ್ವೇ ಜನ ಸುಖಿನೋ ಭವಂತು.
ಫಸ್ಟಿಗೆ ಒಂದು ಬೌಲ್ ತೊಗೊಂಡು ನೀರು ಹಾಕ್ಕೋಬೇಕು. ಓಕೆ, ನೀರು ಹಾಕ್ಕೊಂಡು ನೆಕ್ಸ್ಟ್ ಹಸಿ ಕಡಲೆ ನೆನೆಸ್ಕೊಂಡು ಹಾಕ್ಕೋಬೇಕು. ಓಕೆ, ಇದನ್ನು ಒಂದು ಏಯ್ಟ್ ಅವರ್ಸ್ ಸೋಕ್ ಮಾಡಿದರೆ ಚೆನ್ನಾಗಿ ಬರುತ್ತೆ. ಓಕೆ, ಏಯ್ಟ್ ಅವರ್ಸ್ ಸೋಕ್ ಮಾಡ್ಕೊಂಡು, ಇಲ್ಲಾಂದರೆ night seven eight o'clock ಆದರೆ morning seven eight o'clock ಅಷ್ಟರೊಳಗೆ ಅಡುಗೆನೇ ಮಾಡ್ಬೋದು. ಓಕೆ,
ಸ್ವಲ್ಪ ನೀರು ಕಾಯಿಸ್ತೀನಿ, ಯಾಕಂದರೆ ನಾನು ಕುಕ್ಕರಲ್ಲಿ ಮಾಡಲ್ಲ ಜಾಸ್ತಿ ಯಾವ ಅಡುಗೆನೂ, ರೇರ್ ಯಾವಾಗೋ ಒಂದು ಸಲ ಮಾಡ್ತೀನಿ ಕುಕ್ಕರಲ್ಲಿ ಅಷ್ಟೇ. ಅದು ಹೆಲ್ತ್ ವೈಸ್ ನಾನು ಜಾಸ್ತಿ ಯೂಸ್ ಮಾಡೋದು ಸ್ಟೀಲ್ ಪಾತ್ರೆಸು ಹಾಗೂ ಸ್ವಲ್ಪ ಕೆಬ್ಬಣ ಐಟಮ್ಸ್ ಎಲ್ಲ ಇರುತ್ತಲ್ಲ ಅದೇ ಯೂಸ್ ಮಾಡೋದು. ಸ್ವಲ್ಪ ಚಕ್ಕೆ, ಲವಂಗ ಹಾಕು, ಸ್ವಲ್ಪ ಏಲಕ್ಕಿ. ಓಕೆ, ಸ್ವಲ್ಪ ಏಲಕ್ಕಿ ಹಾಕ್ಕೊತೀನಿ. ಸ್ವಲ್ಪ ನೀರು ಬಬಲ್ಸ್ ಎಲ್ಲ ಬರ್ತಿರ್ಬೇಕಾದ್ರೆ ಇವಾಗ ಫಸ್ಟ್ ನೆನೆಸ್ಕೊಂಡಿರ್ತೀನಲ್ಲ ಕಡಲೆಕಾಳು, ನೈಟ್ ನೆನ್ಸೋಕೆ ಹಾಕಿರ್ತೀನಿ. ಓವರ್ ನೈಟ್ ನೆನ್ಸೋಕೆ ಹಾಕಿರುವಂಥ ಕಡಲೆಕಾಳನ್ನ ಹಾಕ್ಕೊಂಡ್ಬಿಡ್ತೀನಿ ಇದ್ರೊಳಗೆ. ಸ್ವಲ್ಪ ಬೆನಿಬೇಕಿದು, ಎಷ್ಟು ಬೆನಿ ಬೆಂದರೆ ಚೆನ್ನಾಗಿರುತ್ತೆ. ಓಕೆ, ಕುಕ್ಕರ್ ಇದ್ದರೆ ಒಂದು ವಿಸಿಲ್ ಅಥವಾ ಎರಡು ವಿಸಿಲ್ ಹೊಡೆಸ್ಕೊಂಡ್ರೆ ಸಾಕು. ನಾನು ಕುಕ್ಕರ್ ರೇರ್ ಯೂಸ್ ಮಾಡ್ತೀನಿ. ಕುಕ್ಕರೆಲ್ಲ ಹೆಲ್ತ್ ವೈಸ್ ಕುಕ್ಕರೇನು ಅಷ್ಟೊಂದು ಇದು ಅನಿಸಲ್ಲ, ಹಾಗಾಗಿ ಈ ಥರನೇ ಹಾಕ್ಕೊಳೋದು ನಾನು ಜಾಸ್ತಿ. ಓಕೆ, ಈ ನೀರೆಲ್ಲ ಚೆಲ್ಬಿಡ್ತೀನಿ ಇವಾಗ ಸಿಂಕ್ ಒಳಗೆ. ಸಿಂಕ್ ನೀರೆಲ್ಲ ಚೆಲ್ಲಿದೆ ಆಯಿತು. ಇವಾಗ ಲಿಡ್ ಕ್ಲೋಸ್ ಮಾಡಿ ಇದು ಬಾಯ್ಲ್ ಆಗಬೇಕು, ಹಾಗೆ ಬಿಡ್ತೀನಿ. ಸಾಲ್ಟ್ ಎಲ್ಲ ಇವಾಗ ಹಾಕಲ್ಲ, ಕುಕ್ಕರಲ್ಲಿ ಹಾಕಿದರೆ ಸಾಲ್ಟ್ ಇವಾಗ ಹಾಕ್ಬೋದು. ಈಗ ಕುಕ್ಕರ್ ಯೂಸ್ ಮಾಡ್ತಾ ಇರೋದ್ರಿಂದ ಕುಕ್ಕರ್ ಯೂಸ್ ಮಾಡ್ತಾ ಇಲ್ಲ, ಹಾಗಾಗಿ ಈ ಥರ ಲಿಡ್ ಕ್ಲೋಸ್ ಮಾಡಿ ಹಿಂಗೆ ಕುದಿಸ್ಕೊತೀನಿ. ನೆಕ್ಸ್ಟು ಒಂದು ಮಿಕ್ಸಿಂಗ್ ಬೌಲ್ ತೊಗೋಬೇಕು. ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ಗೋಧಿ ಹಿಟ್ಟು ಹಾಕೋಬೇಕು. ಓಕೆ, ಗೋಧಿ ಹಿಟ್ಟೆ ಚೆನ್ನಾಗಿದೆ. ನೆಕ್ಸ್ಟ್ ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತೀರಿ ನೋಡ್ಕೊಂಡು ತೊಗೊಳ್ಳಿ. ಓಕೆ, ಇದಕ್ಕೆ ಮೊಸರು ಹಾಕಬೇಕು. ಬೇಸಿಕ್ ಇಂಗ್ರೀಡಿಯೆಂಟ್, ನೀವು ಮೊಸರಿದ್ದರೆ ಹಾಕ್ಕೋಬೋದು, ನಾವು ಮೊಸರು ತಿನ್ನಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಓಕೆ, ನೆಕ್ಸ್ಟ್ ಇವಾಗ ಮಧ್ಯದಲ್ಲಿ ಮೊಸರು ಹಾಕ್ಕೊತೀನಿ. ಓಕೆ, ಆ್ಯಕ್ಚುಲಿ ಇದು ಮಧ್ಯದಲ್ಲೇ ಹಾಕ್ಕೋಬೇಕು. ನೀವು ತುಪ್ಪ ಊಟ ಮಾಡಿದರೆ ತುಪ್ಪ ಹಾಕ್ಕೋಬೋದು, ತುಪ್ಪ ಊಟ ಮಾಡಲ್ಲ ಅಂದರೆ ಎಣ್ಣೆ ಹಾಕ್ಕೊಳ್ಳಿ, ಏನು ತೊಂದರೆ ಇಲ್ಲ. ನೆಕ್ಸ್ಟ್ ಇವಾಗ ಮೊಸರು ಹಾಕ್ಕೋಬೇಕು. ಮೊಸರು ಹಾಕೊಂಡ ನಂತರ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೆಕ್ಸ್ಟ್ ಇದನ್ನು ಚೆನ್ನಾಗಿ ಮಧ್ಯದಲ್ಲೇ ಕಲಿಸ್ಕೋಬೇಕು. ಇದು ಇದೇ ರೀತಿ ಕಲಿಸ್ಕೋಬೇಕು. ಓಕೆ, ಇದೇ ರೀತಿ ಕಲಿಸ್ಕೊಳೋಣ. ಹ್ಞೂ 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 ಈ ರೀತಿ ಕಲಿಸ್ಕೊಂಡ ನಂತರ ಮೊಸರು, ಉಪ್ಪು, ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಒಂದು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ನೆಕ್ಸ್ಟ್ ನೀರು ಹಾಕಿ ನೀರು ಹಾಕಿ ಪೂರಿ ಹದ ಕಲಿಸ್ಕೋಬೇಕು. ಓಕೆ, ನೀರು ಹಾಕ್ಕೊಂಡು ಹಾಕ್ಕೊಂಡು ಪೂರಿ ಹದ ಕಲಿಸ್ಕೋಬೇಕು. ಹಿಟ್ಟು ನೆನೆಸಿದೆ. ಇದು one hour two hour rest ಮಾಡಿದರೆ ಚೆನ್ನಾಗಿರುತ್ತೆ. ಓಕೆ, ಟ್ವೆಂಟಿ ಮಿನಿಟ್ಸ್ ಎಲ್ಲ ಬೇಡ, twenty one hour two hour ಹೆಂಗೆ ರೆಸ್ಟ್ ಮಾಡುತ್ತೆ ಹಂಗೆ ಚೆನ್ನಾಗಿರುತ್ತೆ. ಓಕೆ, ಇವಾಗ ಇದಕ್ಕೆ ಸ್ವಲ್ಪ ಮೇಲೆ ಆಯಿಲೆಲ್ಲ ಹಚ್ಚಿ ಲಿಡ್ ಕ್ಲೋಸ್ ಮಾಡಿ ಇಡ್ತೀನಿ. ಮೇಲೆ ಆಯಿಲೆಲ್ಲ ಹಚ್ಚಬೇಕು ಇದಕ್ಕೆ. ಇವಾಗ ಸ್ವಲ್ಪ ಆಯಿಲ್ ಹಚ್ಕೊತೀನಿ, ತುಪ್ಪ ಎಲ್ಲ ಬೇಡ, ಆಯಿಲ್ ಹಚ್ಕೊಂಡು ಫುಲ್ ಸುತ್ತ ಎಲ್ಲ ಹಚ್ಚಿ ಹಾಗೆ ಮೇಲೆ ಲಿಡ್ ಕ್ಲೋಸ್ ಮಾಡಿ ಇಡ್ತೀನಿ ಇವಾಗ. ಓಕೆ ಓಕೆ ಆಯಿಲ್ ಸುತ್ತ ಎರಡು ಕಡೆ ಹಚ್ಕೋಬೇಕು, ಆ ಸೈಡ್ ಈ ಸೈಡ್ ಎಲ್ಲ ಹಚ್ಕೋಬೇಕು. ಹ್ಞೂ ಇವಾಗ ಇವಾಗ ಲಿಡ್ ಕ್ಲೋಸ್ ಮಾಡಿ ಇಟ್ಕೋಬೇಕು. ಇದು ಬೆಂದಾಗಿದೆ. ಇವಾಗ ಗ್ಯಾಸ್ ಆಫ್ ಮಾಡ್ಕೊತೀನಿ. ಓಕೆ, ಹಸಿಕಾಯಿ ತೊಗೊಂಡಿದ್ದೀನಿ. ಟೊಮೊಟೊ ಹಸಿಕಾಯಿನ ತೊಳ್ಕೊಬೇಕು. ತೊಳ್ಕೊಂಡು ನೀಟಾಗಿ ಕಟ್ ಮಾಡ್ಕೋಬೇಕು. ಇವಾಗ ಕಟ್ ಮಾಡ್ಕೊತೀನಿ. ಜಾರ್ ತೊಗೊಂಡು ಸ್ವಲ್ಪ ಸ್ವಲ್ಪ ಒಂದು ಒಂದು ಹಸಿಕಾಯಿ ಹಾಕ್ಕೊತೀನಿ. ಯಾಕಂದರೆ ಕ್ವಾಂಟಿಟಿ ಮೇಲೆ ಹೋಗುತ್ತೆ, ಜಾಸ್ತಿ ಕ್ವಾಂಟಿಟಿ ಇದ್ದರೆ ಸ್ವಲ್ಪ ಕ್ವಾಂಟಿಟಿ ಇದೆ. ಸ್ವಲ್ಪ ಶುಂಠಿ ಪೀಸಸ್ ಹಾಕ್ಕೊಂಡು ಸ್ವಲ್ಪ ಶುಂಠಿ ಪೀಸಸ್ ಹಾಕ್ಕೊಂಡ ನಂತರ ನೆಕ್ಸ್ಟ್ ಸ್ವಲ್ಪ ಟೊಮೊಟೊ ಹಾಕ್ಕೊತೀನಿ. ಸ್ವಲ್ಪ ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಗರಂ ಮಸಾಲ ಮತ್ತು ಹಾಗೂ ಸ್ವಲ್ಪ ಧನಿಯಾ ಪುಡಿ. ಗರಂ ಮಸಾಲ ಆಮೇಲೆ ಹಾಕಿದರೂ ಪರವಾಗಿಲ್ಲ, ಸ್ವಲ್ಪ ಧನಿಯಾ ಪುಡಿ ಹಾಕಿ ಇದನ್ನು ನೀರೇನು ಹಾಕ್ಲಾರ್ದಂಗೆ ನುಣ್ಣಗೆ ರುಬ್ಕೋಬೇಕು. ಈಗ ಲಿಡ್ ಕ್ಲೋಸ್ ಮಾಡಿ ನೆಕ್ಸ್ಟ್ ಮೊದಲು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಒಂದು ಪಾತ್ರೆ ಇಟ್ಟು. ಸೊ ಎಣ್ಣೆ ಎಷ್ಟು ನೀವು ಜಾಸ್ತಿ ಕ್ವಾಂಟಿಟಿಲಿ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ತೀರಿ ನೋಡಿಕೊಂಡು ನೆಕ್ಸ್ಟ್ ಸ್ವಲ್ಪ ಜೀರಿಗೆ ಹಾಕ್ಕೋಬೇಕು. ಸ್ವಲ್ಪ ಜೀರಿಗೆ ಹಾಕ್ಕೊಂಡು ನೆಕ್ಸ್ಟ್ ಸ್ವಲ್ಪ ಶುಂಠಿ ಹಾಕ್ಕೊತೀನಿ. ಓಕೆ, ಶುಂಠಿ ಹಾಕ್ಕೊಂಡು ಬಾಡಿಸ್ಕೋಬೇಕು ಇದನ್ನು. ನೆಕ್ಸ್ಟ್ ಇವಾಗ ಬೇಯಿಸಿಟ್ಟಿರುವಂತಹ ಕಡಲೆಕಾಳು ಹಾಕ್ಕೋಬೇಕು. ಓಕೆ, ಬೇಯಿಸಿಟ್ಟಿರುವಂತಹ ಕಡಲೆಕಾಳು ಹಾಕ್ಕೊಂಡು ನೆಕ್ಸ್ಟ್ ಚೂರು ಅರಿಶಿನ ಪುಡಿ ಹಾಕ್ಕೊತೀನಿ. ನೆಕ್ಸ್ಟ್ ಅಚ್ಚ ಖಾರದ ಪುಡಿ ಹಾಕ್ಕೊತೀನಿ. ಅಚ್ಚ ಖಾರದ ಪುಡಿ ಹಾಕೊಂಡು ನಂತರ ಅದನ್ನ ಒಂದ್ಸಲ ಟರ್ನ್ ಮಾಡಬೇಕು. ಓಕೆ, ಸ್ವಲ್ಪ ಮಸಾಲ ಎಲ್ಲ ಹೊಂದ್ಕೋಬೇಕಲ್ಲ, ಸ್ವಲ್ಪ ಮಸಾಲ ಎಲ್ಲ ಹೊಂದ್ಕೊಳೋವರೆಗೂ ಟರ್ನ್ ಮಾಡ್ಕೊಂಡು ಮಸಾಲೆ ಎಲ್ಲ ಹೊಂದ್ಕೊಳೋವರೆಗೂ ಟರ್ನ್ ಮಾಡಿಕೊಂಡು ಸ್ವಲ್ಪ ಬಿಟ್ಟು ಇದು ಬೆನೀತಿರ್ಬೇಕಾದ್ರೆ ಸ್ವಲ್ಪ ಶುಂಠಿ, ಟೊಮೊಟೊ, ಶುಂಠಿ ಹಾಗೂ ಹಸಿ ಖಾರ, ಗರಂ ಮಸಾಲ, ಧನಿಯಾ ಪುಡಿ ಹಾಕಿರುವಂಥ ಪೇಸ್ಟ್ ಹಾಕ್ಕೊತೀನಿ. ಓಕೆ, ಪ್ಯೂರಿ, ಟೊಮೊಟೊ ಪ್ಯೂರಿ ಹಾಕ್ಕೊತೀನಿ. ಓಕೆ, ಇದನ್ನ ಚೆನ್ನಾಗಿ ಹೊಂದಿಸ್ಕೊಂಡು ಹೊಂದಿಸ್ಕೋಬೇಕು. ಓಕೆ, ಇದು ಬೆನೀತಿರ್ಬೇಕಾದ್ರೆ ಇವಾಗ ಪನ್ನೀರ್ ಹಾಕ್ಕೋಬೇಕು. ಓಕೆ, ಪನ್ನೀರ್ ಹಾಕೋಣ.
ಓಕೆ, ನೆಕ್ಸ್ಟ್ ಇವಾಗ ಇದು ಬೆಂತಿರ್ಬೇಕಾದ್ರೆ ಪನ್ನೀರೆಲ್ಲ ಕಟ್ ಮಾಡಿ ಸ್ಲೈಸಸ್ ಮಾಡ್ಕೊಂಡಿದ್ದೀನಿ. ಓಕೆ, ಸ್ಕ್ವೇರ್ ಸ್ಕ್ವೇರ್ ಕಟ್ ಮಾಡ್ಕೊಂಡಿರೋ ಪನ್ನೀರ್ ಹಾಕ್ಕೊತೀನಿ. ಓಕೆ, ನೆಕ್ಸ್ಟ್ ಲಾಸ್ಟು ಗಾರ್ನಿಷಿಂಗ್ಗೆ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಅದು ಲಾಸ್ಟಿಗೆ ಸರ್ವ್ ಮಾಡಬೇಕಾದ್ರೂ ಹಾಕ್ಬೋದು, ಇವಾಗಾದರೂ ಹಾಕ್ಬೋದು. ಓಕೆ, ಇವಾಗ ಗ್ಯಾಸ್ ಆಫ್ ಮಾಡ್ಕೊಬೇಕು. Gas sorry sorry gas off ಮಾಡೋದಿಲ್ಲ ಬೇಡ. ಸ್ವಲ್ಪ ಪನ್ನೀರೆಲ್ಲ ಬೆನಿಬೇಕು, ಯಾಕಂದರೆ ನಾನು ಹಸಿ ಪನ್ನೀರ್ ಹಾಕಿದ್ದೀನಿ, ಫ್ರೈ ಮಾಡಿನ ಹಾಕಿಲ್ಲ ಹಾಗೆ. ಓಕೆ, ಹಿಟ್ಟು ಪರ್ಫೆಕ್ಟಾಗಿ ನೆಂದಿದೆ ಅಂತ ಗೊತ್ತಾಗಬೇಕಂದ್ರೆ ಈ ಥರ ಇದು ಮಾಡಿದರೆ ಒಳಗಡೆ ಹೋಗಿದೆ ಅಂತ ಟೂ ಅವರ್ಸ್ ಆಗಿ ಇದು ರೆಸ್ಟ್ ಮಾಡಿ ನೋಡಿ, ಈ ಥರ ಒಳಗೆ ಹೋಗ್ಬೇಕು. ಚಿಕ್ಕ ಚಿಕ್ಕ ಮುದ್ದೆಗಳು ಮಾಡ್ಕೊತೀನಿ. ಚಿಕ್ಕ ಚಿಕ್ಕ ನೀವು ಯಾವ ಸೈಜ್ ಕ್ವಾಂಟಿಟಿಯಲ್ಲಿ ಮಾಡ್ಕೊತೀರಿ ಆ ಸೈಜ್ ಆದರೂ ಮಾಡ್ಕೊಬೋದು. ಇವಾಗ ದೊಡ್ಡ ಸೈಜ್ ಆದರೆ ಮಾಡ್ಕೊಬೋದು, ಮೀಡಿಯಮ್ ಆದರೂ ಮಾಡ್ಬೋದು, ಅಥವಾ ಪೂರ ಚಿಕ್ಕದಾದರೂ ಮಾಡ್ಬೋದು. ಓಕೆ, ಇವಾಗ ಲಟ್ಟಿಸ್ಕೋಬೇಕು. ಈ ಥರ ಮುದ್ದೆಗಳೆಲ್ಲ ಮಾಡ್ಕೊಂಡು ಮಾಡ್ಕೊಂಡು ಲಟ್ಟಿಸ್ಕೋಬೇಕು. ಈ ಥರ ಮಾಡಿಕೊಂಡು ನೀವು ಸೈಜ್, ನಾನು ಪೂರ ದೊಡ್ಡದು ಮಾಡಲ್ಲ, ಪೂರ ಚಿಕ್ಕದು ಮಾಡಲ್ಲ, ಮೀಡಿಯಮ್ ಮಾಡ್ತಾಯಿದ್ದೀನಿ. ಓಕೆ, ಇವಾಗ ಲಟ್ಟಿಸ್ಕೊತೀನಿ. ಸ್ವಲ್ಪ ಎಣ್ಣೆ ಬೇಕಂದರೆ ಹಾಕ್ಕೊಂಡು. ಓಕೆ, ನೆಕ್ಸ್ಟ್ ಇವಾಗ ಲಟ್ಟಿಸ್ಕೋಬೇಕು. ಓಕೆ, ಮೀಡಿಯಮ್ ಸೈಜ್ ಆದರೂ ಮಾಡ್ಕೋಬೋದು, ಅಥವಾ ನಾವು ದೊಡ್ಡದು ಚಪಾತಿ ಸೈಜ್ ಆದರೂ ಮಾಡ್ಕೋಬೋದು, ಪೂರಿ ಸೈಜ್ ಆದರೂ ಮಾಡ್ಬೋದು. ನೆಕ್ಸ್ಟ್ ಚಿಕ್ಕ ಚಿಕ್ಕ ಹಪ್ಪಳ ಸೈಜ್ ಆದರೂ ಮಾಡ್ಬೋದು. ಎಲ್ಲವನ್ನು ಇದೇ ರೀತಿ ಲಟ್ಟಿಸ್ಕೋಬೇಕು. ಓಕೆ, ಆಯಿತಾ? ಸರಿ ಸರಿ ಹೋಗುತ್ತೆ, ಏನು ತೊಂದರೆ ಇಲ್ಲ. ಓಕೆ, ಸ್ವಲ್ಪ ದೊಡ್ಡದೇ ಮಾಡ್ಕೊಂಡಿದ್ದೆ ನಾನು. ಎಲ್ಲವನ್ನು ಈ ರೀತಿ ಲಟ್ಟಿಸ್ಕೋಬೇಕು. ಓಕೆ, ನೆಕ್ಸ್ಟ್ ಇನ್ನೂ ಒಂದಿದೆ. ಎಲ್ಲವೂ ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತೀರಿ, ಎಷ್ಟು ಸೈಜಲ್ಲಿ ಮಾಡ್ತೀರಿ, ಇದೇ ರೀತಿ ಮಾಡ್ಕೋಬೇಕು. ಓಕೆ, ಎಣ್ಣೆ ಹಚ್ಕೊತ ನೆಕ್ಸ್ಟ್ ಇವಾಗ ಲಟ್ಟಿಸ್ಕೋಬೇಕು. ಆಯಿತಾ? ಪರ್ಫೆಕ್ಟ್ ಶೇಪೇ ಬರಬೇಕಂತ ಏನಿಲ್ಲ. ಓಕೆ, ರೌಂಡೇ ಬರಬೇಕು ಅಂತೇನು. ನೆಕ್ಸ್ಟ್ ಇವಾಗ ಯಾವ ಸೈಜ್ ಆದರೂ ಮಾಡ್ಕೋಬೋದು, ಚಿಕ್ಕ ಸೈಜ್ ಆದರೂ ಮಾಡಿ, ದೊಡ್ಡ ಸೈಜ್ ಆದರೂ ಮಾಡಿ, ನೀಟಾಗಿ ಪರ್ಫೆಕ್ಟಾಗಿ ಬರಬೇಕಂತ ಏನಿಲ್ಲ, ನಡೀತೆ. ರೆಡಿ ಆಯಿತಾ? ಇವಾಗ ಎಣ್ಣೆ ಕಾಯಲ್ಲಿಡಬೇಕು. ಒಂದು ಕಡಾಯಿನಲ್ಲಿ ಎಣ್ಣೆ ಕಾಯಲ್ಲಿಟ್ಟು ಒಂದೊಂದೇ ಪೂರಿಗಳನ್ನ ಫ್ರೈ ಮಾಡ್ಕೊತ ಬರ್ಬೇಕು ಇವಾಗ. ಓಕೆ, ಎಣ್ಣೆ ಕಾದಿದೆ, ನಾನು ಸ್ವಲ್ಪ ಸಾಂಪಲ್ ನೋಡ್ಕೊತೀನಿ. ಓಕೆ, ಎಣ್ಣೆ ಕಾಯ್ಬೇಕು, ಇನ್ನೊಂದು ಸ್ವಲ್ಪ ಕಾಯಲಿ. ಏನು ಅರ್ಜೆಂಟ್ ಐತಿ? ಏನು ಅರ್ಜೆಂಟ್ ಇಲ್ಲ. ಓಕೆ, ಇವಾಗ ಒಂದೊಂದೇ ಪೂರಿಗಳನ್ನ ಕರಿಬೇಕು. ಓಕೆ, ಈ ಥರ ಉಬ್ಬಬೇಕಿದು. ಈ ಥರ ಉಬ್ಬಲಿ, ಎಣ್ಣೆ ಹಾಕಿ ಎಣ್ಣೆ ಹಾಕಿ ಉಬ್ಬಿಸ್ಕೋಬೇಕು. ಉಬ್ಬಿದ್ರೇ ದೆಹಲಿಯ ಫೇಮಸ್ ಆಗಿರುವಂಥ ಸ್ಟ್ರೀಟ್ ಫುಡ್ ಇದು. Very tasty and easy and healthy recipe ಇದು ಚೋಲೆ ಬಟೋರೆ. ಓಕೆ, ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. Please like, share, comment, subscribe. Thanks for watching my channel. Okay, ಈ ಡಿಶ್ಗೆ ಈರುಳ್ಳಿ ಅಥವಾ ಬೆಳ್ಳುಳ್ಳಿ ಏನು ಬಳಸೋ ಹಾಗಿಲ್ಲ. ವೆರಿ ಟೇಸ್ಟಿ ಆಗಿರುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಇಲ್ಲ ಅಂದ್ರೂ ತುಂಬ ಟೇಸ್ಟಿ ಆಗಿರುತ್ತೆ.